ಸ್ನೇಹಿತರೆ, Masth Magaa ಡಾಟ್ ಕಾಮ್ನ ಹೆಸರು ಅಥವಾ ನನ್ನ ಫೋಟೋ ನಮ್ಮ ಅಫಿಷಿಯಲ್ ಚಾನಲ್ಗಳಲ್ಲಿ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ ನಂಬೋಕೆ ಹೋಗಬೇಡಿ. ನೋಡಿ, ಈ ತರ ಈ ನಿಕ್ಕಿ ಕ್ಲಾರಾ, ಎನ್ ಜಾಕ್ಸ ಈ ರೀತಿ ನಾನಾ ಹೆಸರಲ್ಲಿ ಸ್ಟಾಕ್ ಮಾರ್ಕೆಟ್ ಅಡ್ವೈಸ್ ಕೊಡ್ತೀವಿ, ಜಾಯಿನ್ ಆಗಿ ಅಂತೆಲ್ಲ ಮಾರ್ಕೆಟಿಂಗ್ ಮಾಡ್ಲಾಗ್ತಾ ಇದೆ. ಇವರೆಲ್ಲ ಫ್ರಾಡ್ಸ್ಟರ್ಸ್, ಫೇಕ್. ಇವ್ರದ್ದು ಯಾವುದು ಕೂಡ ಅಡ್ರೆಸ್ ಇಲ್ಲ, ಗೊತ್ತು ಗುರಿ ಇಲ್ಲ. ಸ್ನೇಹಿತರೆ, ನನ್ನ ಫೋಟೋ ಅಥವಾ Masth Magaa ಡಾಟ್ ಕಾಮ್ನ ಹೆಸರು ಅಫಿಷಿಯಲ್ ಚಾನಲ್ಸ್ ಅಲ್ಲಿ ಬಿಟ್ಟು ನಮ್ಮ YouTube channel, Instagram I D ಮತ್ತು ಫೇಸ್ಬುಕ್ ಪೇಜ್ ಬಿಟ್ಟು ಬೇರೆ ಎಲ್ಲೇ ಬಂದರೂ ಕೂಡ, ಬೇರೆ ಯಾವುದೇ ಹೆಸರಲ್ಲಿ ಬಂದರೂ ಕೂಡ ನಂಬೋಕ್ ಹೋಗಬೇಡಿ. ಕೂಡಲೇ ಅದನ್ನ ಅಲ್ಲಿ ರಿಪೋರ್ಟ್ ಮಾಡಿ. ಜೊತೆಗೆ ಯಾವುದೇ ಕಾರಣಕ್ಕೂ ಅವುಗಳ ಮೇಲೆ ಕ್ಲಿಕ್ ಮಾಡಿ ಅವರಿಗೆ ರೆಸ್ಪಾಂಡ್ ಮಾಡೋಕೆ ಹೋಗಬೇಡಿ.
ನಮಸ್ಕಾರ ಸ್ನೇಹಿತರೆ, ಭಾರತ ಮತ್ತು China ನಡುವೆ ನಡೀತಾ ಇರೋ ಹತ್ತು ಹಲವು ಪ್ರಾಕ್ಸಿ ಯುದ್ಧಗಳ ನಡುವೆ ಇನ್ನೊಂದು ಹೊಸ ಪ್ರಾಕ್ಸಿ ವಾರ್ ಶುರುವಾಯ್ತಾ? ಇಂಥ ಪ್ರಶ್ನೆ ಮೂಡೋಕೆ ಕಾರಣ ಮಯನ್ಮಾರ್ನಲ್ಲಿ ಆಗ್ತಿರೋ ಬೆಳವಣಿಗೆ. ಅದೊಂದು ಬಂದರಿನ ವಿಚಾರ, ಅದೊಂದು ಸ್ಟ್ರಾಟಜಿಕ್ ಪೋರ್ಟ್ ವಿಚಾರ ಭಾರತ ಮತ್ತು China ನಡುವೆ ಹೊಸ ರೀತಿಯ ಪಗಡೆಯಾಟಕ್ಕೆ ಕಾರಣ ಆಗ್ತಾ ಇದೆ. ಚೀನಾಗೆ ಟಕ್ಕರ್ ಕೊಡಬೇಕು, ಈಶಾನ್ಯ ರಾಜ್ಯಗಳನ್ನು ಇನ್ನಷ್ಟು ಮೇನ್ ಲ್ಯಾಂಡ್ನೊಂದಿಗೆ ಬೆಸಿಬೇಕು ಅಂತ ಅಂದ್ಕೊಂಡಿದ್ದ ಭಾರತ ಅದಕ್ಕಾಗಿ ಬಂದರೊಂದನ್ನು ನಿರ್ಮಾಣ ಮಾಡ್ತಾ ಇತ್ತು, ಒಂದು ಪೋರ್ಟ್. ಆದ್ರೀಗ ಅದೇ ಜಾಗದ ಮೇಲೆ ಬಂಡುಕೋರರನ್ನ ಬಳಸಿಕೊಂಡು China ಪ್ರಾಕ್ಸಿ ವಾರ್ ಶುರು ಮಾಡಿದೆ. ಚೀನಾದ ಈ ನಡೆ ಏಷ್ಯಾದ ರಾಜಕೀಯದಲ್ಲಿ ದೊಡ್ಡ ಪರಿಣಾಮ ಬೀರಬಹುದು ಅಂತ ಹೇಳಲಾಗ್ತಾ ಇದೆ. China ಹಾಗೂ ಭಾರತದ ನಡುವೆ ಇನ್ನೊಂದು ಪ್ರಾಕ್ಸಿ ಯುದ್ಧ ಶುರುವಾಗ್ಬಿಟ್ಟಿದೆ. ಹಾಗಿದ್ರೆ ಯಾವುದು ಆ ಪೋರ್ಟ್? ಅದನ್ನು ನಿರ್ಮಿಸೋ ಮೂಲಕ ಭಾರತ ಹಾಕಿದ್ದ ಪ್ಲಾನ್ ಏನು? ಈಗ China ಈ ಪೋರ್ಟ್ ಪ್ಲಾನನ್ನು ಪೂರ್ತಿ ತಲೆ ಕೆಳಗೆ ಮಾಡೋಕೆ ಏನೆಲ್ಲ ಕೆಲಸಗಳನ್ನು ಮಾಡ್ತಾ ಇದೆ? ಈ ರೋಚಕ ಸಂಗತಿಯನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಗಮನ ಇಟ್ಟು ನೋಡ್ತಾ ಹೋಗಿ. ಭಾರತ ಮತ್ತು ಚೀನಾಗಳು ಒಬ್ಬರನ್ನೊಬ್ಬರು ಕಟ್ಟಾಕೋಕೆ ಹಿಂಬಾಗಿಲಿನ ಮೂಲಕ ತಂತ್ರ ಪ್ರತಿತಂತ್ರ ಯಾವಾಗಲೂ ಹೆಣಿತಾ ಇರ್ತಾರೆ, ಕಂಟಿನ್ಯೂಸ್ಲಿ ನಡೀತಾನೆ ಇರುತ್ತೆ ಇದು. ಇದರ ಭಾಗವಾಗಿ China ಭಾರತದ ಸುತ್ತ the string of pearls ಹೆಸರಲ್ಲಿ ಒಂದು ಬಲೆ ಹೆಣಿತಾ ಇದೆ. ಭಾರತದ ಸುತ್ತ ಇರೋ ದೇಶಗಳನ್ನು ತನ್ನ ಜಾಲಕ್ಕೆ ಸಿಕ್ಕಾಕಿಸ್ಕೊಂಡು ಅಲ್ಲಿ ಸಾಲ ಇನ್ನಿತರ ಸಹಾಯಗಳ ಮೂಲಕ ಪ್ರಭಾವ ಜಾಸ್ತಿ ಮಾಡ್ಕೊಳ್ತಾ ಇದೆ. ಲಂಕಾದಲ್ಲಿ ಹಂಬನ್ ಟೋಟಾ ಬಂದರು, ಪಾಕ್ನಲ್ಲಿ ಗ್ವಾದರ್ ಬಂದರು, ಬಾಂಗ್ಲಾದಲ್ಲಿ ಚಿತ್ತಗಾಂಗ್ ಪೋರ್ಟ್, ಒಂದಿಡೀ ಮಾಲ್ಡೀವ್ಸ್ ಅನ್ನೋ ಈ ಪುಟ್ಟ ದೇಶ, ಹೀಗೆ ಎಲ್ಲವನ್ನ China ಭಾರತದ ವಿರುದ್ಧ ಬಳಕೆ ಮಾಡ್ಕೊಳ್ಳೋಕೆ ಕಂಟ್ರೋಲಿಗೆ ತಗೊಳ್ತಾ ಇದೆ. ಇದಕ್ಕೆ ಕೌಂಟರ್ ಕೊಡೋಕೆ ಭಾರತ Diamond necklace, necklace of diamond ಅಂತ China ಸುತ್ತುವರಿಯೋ ಪ್ರಯತ್ನ ಮಾಡ್ತಾ ಇದೆ. ನಮಗವರು ಮುತ್ತಿನ ಹಾರ ಹಾಕಕ್ಕೆ ಬಂದರೆ, ಪರ್ಲ ಹಾರ ಹಾಕಕ್ಕೆ ಬಂದರೆ ನಾವು ಅವ್ರಿಗೆ ಡೈಮಂಡ್ ಹಾರ ಹಾಕಕ್ಕೆ ಹೊರಟಿದ್ದೀವಿ. ಇರಾನ್ನಲ್ಲಿ ಚಬಹಾರ್ ಬಂದರು, ಇದರಿಂದ ಇಬ್ಬರು ಬ್ರದರ್ಗಳಿಗೂ ಪೆಟ್ಕೊಡ್ಬೋದು ಅಂತ. ಹಾಗೆ China ಪಕ್ಕದಲ್ಲಿರೋ Mangolia ಜೊತೆಗೆ ಸೇನಾ ಸಂಬಂಧ, ಆ ಕಡೆ Vietnam, Philippines, Japan, South Korea, Singapore, Thailand, Indonesia ಹೀಗೆ ಸಾಕಷ್ಟು ಭಾಗಗಳಲ್ಲಿ ಭಾರತ ತನ್ನ ಪ್ರಭಾವ ಜಾಸ್ತಿ ಮಾಡ್ಕೊಳ್ತಿದೆ. ಆ ರಾಷ್ಟ್ರಗಳೊಂದಿಗೆ ಸಂಬಂಧ ಚೆನ್ನಾಗಿ ಮಾಡಿಕೊಂಡು ಡೈಮಂಡ್ ನೆಕ್ಲೆಸ್ ಅನ್ನ China ಕುತ್ತಿಗೆಗೆ ಸುತ್ತಿ ಗಿರಿತಾ ಇದೆ. ಮಯನ್ಮಾರ್ನಲ್ಲೂ ಇದೇ ರೀತಿ ಸಿಟ್ವೆ ಅನ್ನೋ ಇಂಪಾರ್ಟೆಂಟ್ ಪೋರ್ಟ್ ಅನ್ನ ಭಾರತ ತಗೊಂಡು ಡೆವಲಪ್ ಮಾಡ್ತಾ ಇದೆ. ಆದರೆ ಇದೇ ಜಾಗದಲ್ಲಿ China ದುರ್ಬುದ್ಧಿ ತೋರಿಸ್ತಾ ಇದೆ. ಭಾರತದ ವಿರುದ್ಧ ಬಂಡುಕೋರರನ್ನ ಚೂ ಬಿಟ್ಟು ಪ್ರಾಕ್ಸಿ ಯುದ್ಧ ಮಾಡ್ತಾ ಇದೆ. ನೀವೀಗ ಮ್ಯಾಪ್ನಲ್ಲಿ ನೋಡ್ತಾ ಇದ್ದೀರಿ, ಸಿಟ್ವೆ ಮ್ಯಾಪ್ ಇಲ್ಲಿದೆ. ಮಯನ್ಮಾರ್ನ ಒಂದು ಬಂದರು ನಗರ, Rakhine ರಾಜ್ಯದ ಕಾಲದನ್ ನದಿಯ ಅಂಚಿನಲ್ಲಿ ಈ ಸಿಟಿ ಬರುತ್ತೆ. Rakhine ಭಾಷೆಯಲ್ಲಿ ಸಿಟ್ವೆ ಅಂದ್ರೆ the place where the war meets ಅಂತ ಅರ್ಥ ಬರುತ್ತೆ, ಯುದ್ಧಗಳು ಸಂಧಿಸೋ ಜಾಗ ಅಂತ. ಸೊ ಭಾರತ ಆಕ್ಟ್ ಈಸ್ಟ್ ಪಾಲಿಸಿಯ ಮೂಲಕ ಸೌತ್ ಏಷ್ಯನ್ ರಾಷ್ಟ್ರಗಳೊಂದಿಗೆ ಸಂಬಂಧ, ಅದರಲ್ಲೂ ವ್ಯಾಪಾರ ಮತ್ತು ಮಿಲಿಟರಿ ಸಂಬಂಧ ಹೆಚ್ಚಿಸಿಕೊಳ್ಳುವ ದೃಷ್ಟಿಯಿಂದ ಈ ಪ್ರಾಜೆಕ್ಟನ್ನು ಶುರು ಮಾಡಿಕೊಂಡಿತ್ತು. ಅದೇ Kaladan Project. ಎರಡು ಸಾವಿರದ ಎಂಟರಲ್ಲಿ ಯು ಪಿ ಎ ಸರ್ಕಾರ ಇದ್ದಾಗ ಇದರ ಪ್ರಯತ್ನ ಆರಂಭ ಆಗಿತ್ತು. ಭಾರತ ಹಾಗೂ ಮಯನ್ಮಾರ್ನ ಮಿಲಿಟರಿ ಸರ್ಕಾರದ ನಡುವೆ ಈ ಅಗ್ರಿಮೆಂಟ್ ಆಗಿತ್ತು. ನಾನ್ನೂರ ಎಂಬತ್ನಾಲ್ಕು ಮಿಲಿಯನ್ ಡಾಲರ್ ಒಪ್ಪಂದಕ್ಕೆ ಸೈನ್ ಬಿದ್ದಿತ್ತು. ಈಗಿನ ಲೆಕ್ಕಕ್ಕೆ ತಗೊಂಡ್ರೆ ಹೆಚ್ಚು ಕಮ್ಮಿ ನಾಲ್ಕು ಸಾವಿರ ಕೋಟಿ ರೂಪಾಯಿ ಪ್ರಾಜೆಕ್ಟ್. ಆದರೆ ಆಗ ಕೆಲಸ ಆರಂಭ ಆಗಿರಲಿಲ್ಲ. ಇದರ ಕೆಲಸ ಆರಂಭ ಆಗುವುದು ಎಂಟು ವರ್ಷಗಳ ಬಳಿಕ ಎರಡು ಸಾವಿರದ ಹದಿನಾರರಲ್ಲಿ. ಈ ಯೋಜನೆಯ ಉದ್ದೇಶ ಎರಡು ರೀತಿ ಇತ್ತು. ಮೊದಲನೇದು ಆರ್ಥಿಕ ಉದ್ದೇಶ, ಎರಡನೇದು ಸ್ಟ್ರಾಟಜಿಕ್ ಉದ್ದೇಶ. ಮೊದಲನೇದಾಗಿ ಆರ್ಥಿಕ ಉದ್ದೇಶ. ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಏನು ಆರ್ಥಿಕ ಉದ್ದೇಶ ಅಂತ. ಈಶಾನ್ಯ ಭಾರತ ತುಂಬ ಹಿಂದುಳಿದಿದೆ, ಲಾಕ್ ಆಗಿಬಿಟ್ಟಿದೆ. ಅದು ಕೂಡ ಮೇನ್ಲ್ಯಾಂಡ್ ಭಾರತ ಮತ್ತು ಈಶಾನ್ಯ ಭಾರತ ಅದರ ನಡುವೆ ಕನೆಕ್ಟ್ ಆಗಬೇಕು ಅಂದರೆ ಆ ಸಿಲಿಗುರಿ ಕಾರಿಡಾರ್ ಮೂಲಕ, ಚಿಕನ್ ನೆಕ್ ಮೂಲಕ ದಾಟ್ಕೊಂಡೆಲ್ಲ ಹೋಗಬೇಕು. ಮಧ್ಯದಲ್ಲಿ ಬಾಂಗ್ಲಾದೇಶ ಬರುತ್ತೆ, ದಾಟ್ಕೊಂಡು ಹೋಗೋ ಕರಗಳ ಇದೆಲ್ಲ ಸಮಸ್ಯೆ ಇತ್ತು. ಸೊ ಅದನ್ನು ಸರಿ ಮಾಡಬೇಕಾಗಿತ್ತು ಭಾರತಕ್ಕೆ. ಜೊತೆಗೆ ಹಿಂದೂ ಮಹಾಸಾಗರ ಮತ್ತು ಆಗ್ನೇಯ ದೇಶಗಳನ್ನು ಕನೆಕ್ಟ್ ಮಾಡೋಕೆ ಈ ಯೋಜನೆ ಇಂಪಾರ್ಟೆಂಟ್ ಆಗಿತ್ತು. ಹೀಗಾಗಿ ಭಾರತ ಮೊದಲು ಬಾಂಗ್ಲಾದ ಚಿತ್ತಗಾಂಗ್ ಬಂದರನ್ನು ನಾವು ಡೆವಲಪ್ ಮಾಡ್ಕೊಡ್ತೀವಿ, ನಮಗೆ ಸ್ವಲ್ಪ ಜಾಗ ಕೊಡಿ ಅಲ್ಲಿ ಅಂತ ಹೊರಡ್ತು. ಆದರೆ ಬಾಂಗ್ಲಾ ಕೊಡಲಿಲ್ಲ. ಸೊ ಕೋಲ್ಕತ್ತಾ ಬಂದರಿಗೆ ಹತ್ತಿರದಲ್ಲೇ ಇರೋ ಈ ಸಿಟ್ವೆ ಬಂದರನ್ನು ನಿರ್ಮಾಣ ಮಾಡೋಕೆ ಭಾರತ ಮುಂದಾಯಿತು. ಈ ಯೋಜನೆ ಕೋಲ್ಕತ್ತಾದಿಂದ ಮಿಜೋರಾಂನ ಡಿಸ್ಟೆನ್ಸನ್ನು ಸಾವಿರ ಕಿಲೋಮೀಟರ್ ಕಮ್ಮಿ ಮಾಡ್ತು. ಈಗ ಮಿಜೋರಾಂನಿಂದ ಸಿಲಿಗುರಿ ಕಾರಿಡಾರ್ ಮೂಲಕ ಹೋದರೆ ಸಾವಿರದ ಆರುನೂರು ಕಿಲೋಮೀಟರ್ ಆಗುತ್ತೆ. ಆದರೆ ಈ ಪೋರ್ಟ್ ಮೂಲಕ ಕನೆಕ್ಟಿವಿಟಿಯನ್ನು ನಾವು ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ಕೇವಲ ಐನೂರೈವತ್ತು ಆರುನೂರು ಕಿಲೋಮೀಟರ್ ಮೂಲಕವೇ ಈಶಾನ್ಯ ರಾಜ್ಯಗಳನ್ನು ಮೇನ್ಲ್ಯಾಂಡ್ ಭಾರತದಿಂದ ಅಲ್ಲಿ ಕನೆಕ್ಷನ್ ಪಡಿಬೋದು.
ಬಾಂಗ್ಲಾಗೆ ತಲೆ ಮೇಲೆ ಹತ್ತಿ ಇಳಿಯೋ ಅಗತ್ಯ ಇರೋದಿಲ್ಲ. ಈಶಾನ್ಯ ರಾಜ್ಯ ಹಾಗೂ ಕೋಲ್ಕತ್ತಾದ ಪ್ರಯಾಣ ಭರ್ತಿ ನಾಲ್ಕು ದಿನ ಕಮ್ಮಿಯಾಗತ್ತೆ. ಸೊ ಎಲ್ಲ ಪ್ಲಾನ್ ಹಾಕೊಂಡು ಹೈವೇಗಳ ಹಾಗೂ ಇನ್ನಿತರ ಮೂಲಸೌಕರ್ಯಗಳ ನಿರ್ಮಾಣಕ್ಕೆ ಇದರಲ್ಲಿ ದುಡ್ಡನ್ನು ಮೀಸಲಿಟ್ಟಿದ್ರು. ರೈಲು, ರಸ್ತೆ, ಬಂದರು ನಿರ್ಮಾಣ, ಇಂಧನ, ಗ್ಯಾಸ್ ಪೈಪ್ಲೈನ್ ಇವೆಲ್ಲವೂ ಈ ಯೋಜನೆಯಲ್ಲಿ ಇತ್ತು. ಏನು ಸ್ಟ್ರಾಟಜಿಕ್ ಆಗಿ ನೋಡಿದ್ರು ಕೂಡ ಈ ಭಾಗದಲ್ಲಿ ಭಾರತದ ಪ್ರಭಾವ ವೃದ್ಧಿಯಾಗತ್ತೆ. ಇದಾದಾಗ ಮಯನ್ಮಾರ್ನೊಂದಿಗೂ ಭಾರತ ಈ ನರನಾಡಿಯ ಸಂಬಂಧವನ್ನ ಹೊಂದಿದಂಗಾಗತ್ತೆ. ಮಯನ್ಮಾರ್ ಭಾರತದ ಪಕ್ಕದಲ್ಲೇ Pakistan ಲಂಕಾ ರೀತಿಯಲ್ಲಿ ಪೂರ್ತಿ China ಕಂಟ್ರೋಲ್ಗೆ ಹೋಗಿ ಅವರ ಬೇಸ್ ಆಗತ್ತಪ್ಪ, ನಮಗೂ ಒಂದು ನೆಲೆ ಸಿಗುತ್ತೆ ಅಲ್ಲಿ. ಭಾರತ ಕೂಡ ಆಗ್ನೇಯ ಏಷ್ಯಾ ದೇಶಗಳೊಂದಿಗೆ ಸಂಬಂಧ ವೃದ್ಧಿ ಮಾಡಿಕೊಂಡು ಚೀನಾಗೆ ಟಕ್ಕರ್ ಕೂಡ ಕೊಡ್ಬೋದು. ಇದು ಭಾರತದ ಪ್ಲಾನ್ ಆಗಿತ್ತು. ಅದರಲ್ಲೂ ಚೀನಾದ ಆರ್ಥಿಕ ಯೋಜನೆಗಳನ್ನು ಕೌಂಟರ್ ಮಾಡೋದು ಭಾರತದ ಮೇನ್ ಅಜೆಂಡಾ ಆಗಿತ್ತು. ಯಾಕಂದ್ರೆ China ಮಯನ್ಮಾರ್ನಲ್ಲಿ Kyaukphyu ಅನ್ನೋ ಬಂದರನ್ನ ಏಳು ಪಾಯಿಂಟ್ ಮೂರು ಬಿಲಿಯನ್ ಡಾಲರ್ ಖರ್ಚಲ್ಲಿ ಡೆವಲಪ್ ಮಾಡ್ತಾ ಇದೆ. ಅದಿರೋದೆಲ್ಲಿ? ಇದೇ Rakhine ರಾಜ್ಯದಲ್ಲಿ. ಈ ಸಿಟ್ವೇ ಇದೆಯಲ್ಲ ಭಾರತ ಡೆವಲಪ್ ಮಾಡ್ತಿರೋದು, ಅದಕ್ಕೆ ಹತ್ತಿರದಲ್ಲೇ ನೀವು ಮ್ಯಾಪಲ್ಲಿ ನೋಡ್ತಾ ಇದ್ದೀರಾ, ಕೆಲ ನೂರು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ ಅಷ್ಟೇ. ಸೊ ಹಿಂದೂ ಮಹಾಸಾಗರ ಮತ್ತು ಬಂಗಾಳ ಕೊಲ್ಲಿಯಲ್ಲಿ ಭಾರತವನ್ನು ಕಟ್ಟಿ ಹಾಕೋಕೆ China ಈ ರೀತಿ ಪ್ಲಾನ್ ಮಾಡಿತ್ತು. ಇದಕ್ಕಾಗಿ Pakistan ದಲ್ಲಿ ಸಿಪೆಕ್ ಥರ ಮಯನ್ಮಾರ್ನಲ್ಲಿ ಸಿಮೆಕ್ ಹಮ್ಮಿಕೊಂಡಿತ್ತು, China Myanmar ಎಕನಾಮಿಕ್ ಕಾರಿಡಾರ್ ಅಂತ. ಇದು ಚೀನಾದ ಕುನ್ಮಿಂಗ್ ನಗರದಿಂದ ಹಿಂದೂ ಮಹಾಸಾಗರಕ್ಕೆ ಸಂಪರ್ಕ ಕಲ್ಪಿಸ್ತಾ ಇತ್ತು. ಸಾವಿರದ ಏಳ್ನೂರು ಕಿಲೋಮೀಟರ್ ಉದ್ದದ ಕಾರಿಡಾರ್ ಪ್ಲಾನ್ ಇದು. ಇದರ ಅಡಿಯಲ್ಲಿ Kyaukphyu special economic zone develop ಮಾಡಲಾಗ್ತಾ ಇದೆ. ಈ ಮಾರ್ಗದಿಂದ ಗ್ಯಾಸ್ ಮತ್ತು ತೈಲ ಸರಬರಾಜು ಮಾಡ್ಕೊಳ್ಳೋಕೆ, ಆ ಮೂಲಕ ಹೊರೆ ಕಮ್ಮಿ ಮಾಡ್ಕೊಳ್ಳೋಕೆ ಡ್ರ್ಯಾಗನ್ ಪ್ಲಾನ್ ಮಾಡಿತ್ತು. ಯಾಕಂದ್ರೆ China ಸದ್ಯ ಮಲಕ್ಕಾ ಜಲಸಂಧಿ ಮೂಲಕ ಆಫ್ರಿಕಾ ಹಾಗೂ ಇತರ ಏಷ್ಯಾ ರಾಷ್ಟ್ರಗಳೊಂದಿಗೆ, ಮಿಡಲ್ ಈಸ್ಟ್ನೊಂದಿಗೆ ವ್ಯಾಪಾರ ವಹಿವಾಟು ನಡೆಸ್ತಾ ಇದೆ. ಅವ್ರಿಗಷ್ಟು ಇಷ್ಟ ಇಲ್ಲ ಆ ದಾರಿ. ಯಾಕಂದ್ರೆ ಮಲಕ್ಕಾ ಸುತ್ತ ಚೀನಾದ ವಿರೋಧಿಗಳೇ ಮಲ್ಕೊಂಡಿದ್ದಾರೆ, ಕಚ್ಚಕ್ ಕಾಯ್ತಾ ಇದ್ದಾರೆ. ಮತ್ತೊಂದು ಕಡೆ ವ್ಯಾಪಾರಕ್ಕೆ ದುಬಾರಿ ಕೂಡ ಹೌದು, ತುಂಬ ಸುತ್ತೊಡ್ಕೊಂಡು ಹೋಗಬೇಕು, ಸಾರಿಗೆ ವೆಚ್ಚ ಜಾಸ್ತಿ. ಆಫ್ರಿಕಾ, ಗಲ್ಫ್ ದೇಶಗಳಿಗೆ ಸಂಪರ್ಕ ಮಾಡಬೇಕು ಅಂದರೆ China ನೋಡಿ ಈ ಥರ ಸುತ್ಕೊಂಡು ಹೋಗಬೇಕು. ಇದೇ ಕಾರಣಕ್ಕೆ ಪಾಕ್ನಲ್ಲಿ ಗ್ವಾದರ್ನಂತಹ ಪೋರ್ಟ್ಗಳನ್ನು ಅಭಿವೃದ್ಧಿ ಮಾಡಿಕೊಂಡು ಟೈಮ್ ಮತ್ತು ಹಣವನ್ನು ಉಳಿಸೋ ಪ್ಲಾನ್ ಹಾಕೊಂಡಿದೆ. ಸಿಪೆಕ್ ಅದಕ್ಕೆ ಮಾಡ್ಕೊಂಡಿರೋದು. ಅದೇ ಥರದ ಯೋಜನೆಯನ್ನ ಕ್ವಾಕ್ಪ್ಯೂನಲ್ಲೂ ಕೂಡ ಹಮ್ಮಿಕೊಂಡಿತ್ತು. ಈಗಾಗಲೇ ಎಪ್ಪತ್ತು ಪರ್ಸೆಂಟ್ ಶೇರ್ ಕೂಡ China ಇಟ್ಕೊಂಡಿದೆ, ಅವ್ರದೇ ಓನರ್ಶಿಪ್. ಹೀಗಾಗಿ ಭಾರತ ಇದನ್ನು ಕೌಂಟರ್ ಮಾಡಬೇಕು ಅಂತ ಅದರ ಪಕ್ಕದಲ್ಲೇ ಸಿಟ್ವೆ ಬಂದರನ್ನು ಡೆವಲಪ್ ಮಾಡ್ತಾ ಇತ್ತು. ಆದರೆ ಎರಡು ಸಾವಿರದ ಎಂಟರಲ್ಲಿ ಅಪ್ರೂವಲ್ ಸಿಕ್ಕಿದ್ರು ಇದು ಕಾರ್ಯರೂಪಕ್ಕೆ ಬರಲೇ ಇಲ್ಲ. ಎರಡು ಸಾವಿರದ ಹದಿನಾರರಲ್ಲಿ ಮೋದಿ ಸರ್ಕಾರದ ಅವಧಿಯಲ್ಲಿ ಮತ್ತೆ ಇದಕ್ಕೆ ಮರುಜೀವವನ್ನು ಕೊಡಲಾಯಿತು. ಅಷ್ಟೊತ್ತಿಗಾಗಲೇ ಚೀನಾದಲ್ಲೂ ಕೂಡ ಆಧುನಿಕ ಮಾವೋ ಅಂತ ಕರೆಯಲಾಗೋ she Jinping ಅಧಿಕಾರಕ್ಕೆ ಬಂದಿದ್ರು. ಮಯನ್ಮಾರ್ನಲ್ಲೂ ಪ್ರಜಾಪ್ರಭುತ್ವ ಸರ್ಕಾರ ಬಂದಿತ್ತು. ಎರಡ್ ಸಾವಿರದ ಹದಿನಾರರಲ್ಲಿ ಯಾವಾಗ ಭಾರತ ಅಗ್ರೆಸಿವ್ ಆಗಿ ಕೆಲಸ ಮಾಡೋಕೆ ಶುರು ಮಾಡ್ತೋ, China ಪ್ರಾಕ್ಸಿ ವಾರ್ ಶುರು ಮಾಡ್ತು. ಏನಿದು China proxy war? Middle East ಬಗ್ಗೆ, ಇರಾನ್ ಬಗ್ಗೆ ಕೇಳುವಾಗ ಈ ವರ್ಡನ್ನ ಕೇಳಿರ್ಬೋದು. ಒಂದು ದೇಶ ಇನ್ನೊಂದು ದೇಶದ ವಿರುದ್ಧ ನೇರವಾಗಿ ಯುದ್ಧ ಮಾಡದೆ ಮೂರನೇ ಶಕ್ತಿಗಳನ್ನು ಬಳಸಿ ಹಾನಿ ಮಾಡಿಸೋದು. ಭಾರತದ ವಿರುದ್ಧ ಕೂಡ Pakistan ಉಗ್ರರನ್ನು ಬಳಸುತ್ತಲ್ಲ, ಅದು ಕೂಡ ಪ್ರಾಕ್ಸಿ ವಾರೇ. ಮಯನ್ಮಾರ್ನಲ್ಲಿ ಮತ್ತು ಭಾರತದ ಈಶಾನ್ಯ ರಾಜ್ಯಗಳಲ್ಲಿ China ಕೂಡ ಇದನ್ನು ಮಾಡಿದೆ, ಮಾಡ್ತಾ ಇದೆ. ಮಯನ್ಮಾರ್ನಲ್ಲಿ ಬಂಡುಕೋರರ ಬಾಲ ಉದ್ದ ಆದ ಮೇಲಂತೂ China ಆ ಬಾಲವನ್ನೇ ಬಳಸ್ಕೊಂಡು ಭಾರತವನ್ನು ಕಟ್ ಹಾಕೋಕ್ಕೆ ಪ್ರಯತ್ನ ಪಡ್ತಾ ಇದೆ. ನಿಮಗೆಲ್ಲ ಗೊತ್ತಿರೋ ಹಾಗೆ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಯನ್ಮಾರ್ನಲ್ಲಿ ಪ್ರಜಾಪ್ರಭುತ್ವ ಸರ್ಕಾರವನ್ನು ಕಿತ್ತು ಬಿಸಾಕಿ ಸೇನಾ ಸರ್ಕಾರ ಬಂದ ಮೇಲೆ ಅಲ್ಲಿ ನಿರಂತರವಾಗಿ ಬಂಡುಕೋರ ಗುಂಪುಗಳು ಇಂಡಿಪೆಂಡೆಂಟ್ ಆಗಕ್ಕೆ ಪ್ರಯತ್ನ ಪಡ್ತಾ ಇದ್ದಾರೆ. ಬ್ರದರ್ಹುಡ್ ಅಲಯನ್ಸ್ ಅಂತ ಮಾಡಿಕೊಂಡು ಶಸ್ತ್ರ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಆ ಪೈಕಿ ಎ ಎ ಅಥವಾ Arakan Army ಕೂಡ ಒಂದು. ಇದು ದಕ್ಷಿಣ ಭಾಗದಲ್ಲಿ, ಅಂದರೆ ಭಾರತ ಮಯನ್ಮಾರ್ ಗಡಿ, ಬಾಂಗ್ಲಾ ಮಯನ್ಮಾರ್ ಗಡಿಯಲ್ಲಿ ಆಕ್ಟಿವ್ ಇದೆ. ಈಗಾಗಲೇ ಅನೇಕ ಪ್ರದೇಶಗಳನ್ನು ಕಂಟ್ರೋಲ್ ಮಾಡ್ತಿದ್ದಾರೆ ಇವರು. ಈ ಬಂಡುಕೋರನ್ನ ಸಾಕು ತಾಯಿಯಂತೆ ಸಾಕ್ತಿರೋದು China. ಇವ್ರ ಜೊತೆಗೆ ಸಾಕಷ್ಟು ಸೀಕ್ರೆಟ್ ಡೀಲ್ ಎಲ್ಲ ಮಾಡ್ಕೊಂಡಿದ್ದಾರೆ. ಮಯನ್ಮಾರ್ನಲ್ಲಿ China ಹೂಡಿಕೆಗಳನ್ನು ಟಚ್ ಮಾಡಬೇಡಿ, ಪ್ರತಿಯಾಗಿ ದುಡ್ಡು ಆಯುಧ ಎಲ್ಲ ಕೊಡ್ತೀವಿ ಅಂತ ಹೇಳಿ ಅವ್ರನ್ನ ಖರೀದಿ ಮಾಡಿಕೊಂಡು ಬಂಡುಕೋರನ್ನ ಭಾರತದ ವಿರುದ್ಧ ಚೂಬಿಟ್ಟಿದೆ. ಈ ಅರಕಾನ್ಗಳೇನು ಭಾಳ ಮುಗ್ಧರಲ್ಲ. ಈ ಅರಕಾನ್ಗೂ ಭಾರತಕ್ಕೂ ಮುಂಚಿನಿಂದಲೂ ಆಗ್ಬರಲ್ಲ, ಸಾಕಷ್ಟು ನೇರವಾಗಿ ಬಡದಾಡ್ಕೊಂಡಿದ್ದಾರೆ. ಈ ಹಿಂದೆ ಇದೇ Kaladan Project ಮೇಲೆ ಅರಕನ್ ಸೇನೆ ದಾಳಿ ಮಾಡಿತ್ತು, ಕೆಲ ಭಾರತೀಯರನ್ನ ಅಪಹರಿಸಿತ್ತು. ಅವರ ಕಸ್ಟಡಿಯಲ್ಲಿದ್ದಾಗಲೇ ಒಬ್ಬ ಭಾರತೀಯ ಕಾರ್ಮಿಕರು ಪ್ರಾಣವನ್ನು ಕೂಡ ಕಳ್ಕೊಂಡಿದ್ರು. ಇದಕ್ಕೆ ಪ್ರತಿಯಾಗಿ ಭಾರತ ಮಯನ್ಮಾರ್ ಸೇನೆ ಜೊತೆ ಸೇರಿ ಇದೇ ಅರಕಾನ್ ವಿರುದ್ಧ ಆಪರೇಷನ್ ಸನ್ರೈಸ್ ಹೆಸರನ್ನ ಕಾರ್ಯಾಚರಣೆ ಕೂಡ ಮಾಡಿತ್ತು. ಸಾಕಷ್ಟು ಸಲ ಮಯನ್ಮಾರ್ ಸೇನೆಗೆ ಈ ಬಂಡುಕೋರನ್ನ ಮಟ್ಟ ಹಾಕೋಕೆ ಭಾರತ ಹೆಲ್ಪ್ ಮಾಡಿತ್ತು. ಕಾರಣ, ಈಶಾನ್ಯ ರಾಜ್ಯಗಳ ಬಂಡುಕೋರ ಗುಂಪುಗಳ ಜೊತೆಗೂ ಈ ಅರಕನ್ ಆರ್ಮಿಗೆ ಸಂಬಂಧ ಇದೆ. ಈ ಎಲ್ಲ ಕಾರಣದಿಂದ ಭಾರತಕ್ಕೂ ಅರಕನ್ಗೂ ಅಷ್ಟು ಚೆನ್ನಾಗಿಲ್ಲ. ಸೊ ಶತ್ರುವಿನ ಶತ್ರು ಮಿತ್ರ ಅಂತ ಹೇಳಿ China ಇವ್ರನ್ನ ಭಾರತದ ವಿರುದ್ಧ ಚೂ ಬಿಟ್ಟಿದೆ. ಭಾರತದ ಹೂಡಿಕೆಗಳನ್ನ ಟಾರ್ಗೆಟ್ ಮಾಡೋಕೆ ಕುಮ್ಮಕ್ಕು ಕೊಟ್ಟು ಪ್ರಾಕ್ಸಿ ವಾರ್ ಮಾಡ್ತಾ ಇದೆ. ಈಗ ಕೆಲ ದಿನಗಳಿಂದ Rakhine ರಾಜ್ಯದಲ್ಲಿ ಸೇನೆ ಹಾಗೂ ಅರಕನ್ ನಡುವೆ ತೀವ್ರ ಸಂಘರ್ಷ ಆಗ್ತಾ ಇದ್ದು, ಅವರು ಭಾರತದ ಹೂಡಿಕೆಗಳ ಮೇಲೆ ಅಲ್ಲಲ್ಲಿ ದಾಳಿ ಮಾಡ್ತಾನೆ ಇದ್ದಾರೆ. ಇದರಿಂದ ಭಾರತದ ಪೋರ್ಟ್ ಯೋಜನೆ ದಿಕ್ಕು ತಪ್ತಾ ಇದೆ. ಹೀಗಾಗಿನೇ ಕಳೆದ ತಿಂಗಳು ಕೂಡ ಭಾರತದ ರಾಜ್ಯಸಭಾ ಸದಸ್ಯ ಕೆ ವನ್ಲಾವೇನಾ ಅವರ ನೇತೃತ್ವದ ನಿಯೋಗ Arakan Army ನಾಯಕರನ್ನ ಮೀಟ್ ಮಾಡಿ ಬಂದಿತ್ತು. ಶಾಂತಿ ಸ್ಥಾಪನೆ ಮಾತಾಡ್ಕೊಂಡ್ ಬಂದಿದ್ರು. ಆನಂತರ ಏನ್ ಬೆಳವಣಿಗೆ ಆಯಿತು ಅಂತ ಸರ್ಕಾರ ಮಾಹಿತಿಯನ್ನ ಯಾವುದು ಬಹಿರಂಗ ಮಾಡಿಲ್ಲ. ಒಂದು ಮೂಲದ ಪ್ರಕಾರ ಅರಕನ್ ಆರ್ಮಿಗೆ ತೊಂಬತ್ತೈದು ಪರ್ಸೆಂಟ್ ಫಂಡಿಂಗ್ ಚೀನಾದಿಂದ ಹೋಗ್ತಾ ಇದೆ. Arakan Army ಯೂಸ್ ಮಾಡ್ತಿರೋ ಅತ್ಯಾಧುನಿಕ ಆಯುಧಗಳೆಲ್ಲವೂ ಚೀನಾದವೆ. ಮ್ಯಾನ್ ಪಾಡ್ನಿಂದ ಹಿಡಿದು ಬಂದೂಕುಗಳ ತನಕ ಎಲ್ಲ ರೀತಿಯ ಆಯುಧಗಳನ್ನು ಚೀನಿಯರು ಕೊಡ್ತಿದ್ದಾರೆ. ಇದೇ ಆಯುಧಗಳನ್ನು ಈಶಾನ್ಯ ರಾಜ್ಯಗಳ ಬಂಡುಕೋರರಿಗೂ ಅರಕನ್ ಸೇನೆ ಸಪ್ಲೈ ಮಾಡ್ತಾ ಇದೆ. ಸೊ ಭಾರತದ ಗಡಿಯಲ್ಲಿ ಪ್ರಾಕ್ಸಿ ವಾರ್ ಮೂಲಕ ವಿಧ್ವಂಸ ಸೃಷ್ಟಿ ಮಾಡ್ತಿರೋ China ಸೇನೆ ಆ ಕಡೆ ಮಯನ್ಮಾರ್ನಲ್ಲೂ ಭಾರತದ ಹೂಡಿಕೆಗಳನ್ನು ಟಾರ್ಗೆಟ್ ಮಾಡಿಸ್ತಾ ಇದೆ ಇವರ ಮೂಲಕ. ಇದನ್ನು ಭಾರತ ಯಾವ ರೀತಿ ಕೌಂಟರ್ ಮಾಡುತ್ತೆ ಅನ್ನೋದು ಇಂಟ್ರೆಸ್ಟಿಂಗ್ ಹಾಗೂ ಇಂಪಾರ್ಟೆಂಟ್ ಕೂಡ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.